ಏನು ಚಿಂತೆ ಮಾಡ ಅಂದಂಗ ಹೊಟ್ಟಿ ಬೇನತ್ತಂದೆಲ್ಲ, ಯಾಕ ಕೈ ಬಾ ಬಿರ್ಸಲ್ಲ?
ಹ್ಮ್,
ಏನ್ ಕೆಲಸ ಮಾಡ್ತಿ?
ಕೆಲಸ ಬಾಳ ಆಕೈತ್ರಿ ಮನ್ಯಾಗ.
ಓ ಹ್ಞೂ, ಅವ್ ನಿನ್ ಗಂಡ ಏನು ಮಾಡಲ್ಲ?
ನೀನು ಡಾಕ್ಟರ್ ಅದೇ ಏನಾರ ಅದೇ?
ಏ ಡಾಕ್ಟರ್ ಇದೇನ, ನಾ ಡಾಕ್ಟರ್ ಇದೇನಿ, MBBS BMS RMP doctor ಅಂದ್ರೆ ಅಂತ ಹೇಳಿದೆ.
ಹಾ, ನಾ ಏನ್ ಹೇಳಕತ್ತೀನಿ ನಿನಗ?
ಇರ್ಪಕ್ಷಿ. ಹಾ
ಅಯ್ಯ, ನೀ ಇರ್ ಪಕ್ಷರ ಇರು, ನೀ ಯಾವ ಪಕ್ಷರ ಇರು, ನನಗ ಹೊಟ್ಟಿ ಬಾಳ ಬ್ಯಾನ್ ಆಗತೈತಿ.
ಹ್ಮ್,
ಹಾ,
ಹೌದಾ? ಎಲ್ಲಿ ಇಲ್ಲಿ ಬೇನತ್ತದ?
ಅದಕ್ ಇಲ್ಲಿ ಬ್ಯಾನ್ ಆಗತೈತಿ.
ಹಾ, ಅಲ್ಲೇ ಬೇನತ್ತದ. ನೀ ಏನು ಚಿಂತೆ ಮಾಡಬೇಡ, 5 ನಿಮಿಷ ಕಣ್ಣು ಮುಚ್ಕೊಂಡು ಕುಂದ್ರೆ ಎಲ್ಲ ಮುಗಿಸಿ ಬಿಡ್ತೀನಿ.
ಹಾ, ಹೌದಾ?
ಹಾ ಎಲ್ಲ.
ಹೊಟ್ಟೆ ಏನಾರ ಮಾಡ, ಹೊಟ್ಟಿ ಬಹಳ ಕೆಟ್ಟ ನುಸಾತೈತ್ರಿ ಸರ.
ಹಾ ಏನಾರ ಮಾಡ್ಲೆ?
ಹ್ಮ್, ಇಂಜೆಕ್ಷನ್ ಅನ್ನೋದು ಎರಡು ಗುಳಿಗೆ ಕೊಡು. ಯವ್ವ ಯವ್ವ,
ಅದು ಇಂಜೆಕ್ಷನ್ ಮಾಡಿದ್ರೆ ಹೋಗೋದ್ರ ಕಮ್ಮಿ ಆಗಲ್ಲ ಅದು, ಅದು ಬ್ಯಾರೆ ಮಾಡ್ಬೇಕು.
ಹಾ, ಬೇರೆ ಮಾಡ್ಬೇಕಾ?
ಹ್ಮ್.
ರೀ, ಬಾಳ ಕೆಟ್ಟ ನುಸಕತೈತಿ ಹೊಟ್ಟಿ.
ನಡಿ ಬಾ.
ಯವ್ವ.
ನಾ ಏನ್ ಮಾಡ್ಲಿ ಮತ್ತ? ಮಂದಿ ಮನಿಗ್ ಹೋಗಿ ತಿತ್ತಿಲ್ಲ, ಅಬ್ರು ಇಲ್ಲ ಏನು ನಾಚಿಕಿಲ್ಲ. ಒಂದೊಂದ್ ಗತ್ಲೆ ತಿಂದು ಬರ್ತೀವಿ ಒಂದೊಂದ್ ಕಿಲೋ.
ಅಯ್ಯ, ನೀ ಚಂದಗ ದುಡ್ಡು ತಂದ್ ಹಾಕಿದ್ದೆ ಅಂದ್ರ ನಾ ಯಾಕ್ ಮಂದಿ ಮನೆ ತಿನ್ನಾಕ ಹೋಗಿದ್ದೆ ನಿನಗ?
ನಡಿ ನಡಿ ಈಗ.
ನಾ ಏನ್ ಬಾಳ ತಿಂದಿನೇನು? ಒಂದೊಂದ ಕಿಲೋ ತಿಂದಿನಿ.
ಹಾ ಮತ್ತೆ ಒಂದೊಂದ್ ಕಿಲೋ ಹಗರ್ ಏನೋ ನಾಯಿ ತಿಂದಾಗ ತಿತ್ತಿ ಮತ್ತ. ನಡಿ
ಅವ್ವ, ನಾವಲ್ಲೆ.
ಬಾ.
ಅಲ್ಲ, ಬರೇ ನಡಿ ನಡಿ ಅನ್ನಕತ್ತಿ, ಎಲ್ಲಾರ ಕರ್ಕೊಂಡ್ ಹೋಗ್ಬೇಕತ್ತಿ, ಸಾಗಿ ಹೊಡಿಬೇಕತ್ತೇನ?
ಮತ್ತೆಲ್ಲಿ ಇಲ್ಲೇ ಮನ್ಯಾಗ ಕೂತ್ರ ನೀ ಸತ್ ಹೋತಿ, ಡಾಕ್ಟರ್ ಬಲ್ಲಿ ಕರ್ಕೊಂಡ್ ಹೋಗ್ಬೇಕಲ್ಲ ಮತ್ತ.
ಹೌದಾ?
ಹ್ಞೂ ಮತ್ ನಡಿ.
ಹ್ಞೂ, ನಡಿ. ಅವ್ವ. ಅಲ್ಲ, ಒಂದು ಗಾಡಿನೂ ಇಲ್ಲ ಏನೂ ಇಲ್ಲ, ಹಿಂಗ್ ನಡ್ಕೋತ ಹೋದ್ರ ಸತ್ ಹೊಕ್ಕಿ ನಾನು.
ಹ್ಞೂ ಗಾಡಿ ಬೇಕಾ? ಮತ್ ಹೆಡಿ ಗಡಿ ತಿತ್ತಿ ಅಲ್ಲಿ ಹೇತಿ ಅಂದ್ರ ಗಾಡ್ಯಾಗ ಏನ್ ಮಾಡ್ಲಿ? ನಡಿ, ನಾನೇ ಬಳಿಯೋದತ್ತದ.
ಅವ್ವ.
ನಡಿ ಅಲ್ಲಿ, ನಡಿ ಪಟ ಪಟ ಬಾ.
ರೀ, ನನಗಂತೂ ನಡ್ಯಕ್ ಆಗೋಲ್ದು.
ಏನ್ ಹತ್ವಾಳೇನು?
ಆ ಡಾಕ್ಟರ್ಗ ಇಲ್ಲೇ ಬಾ ಅಂತೇಳು.
ಹತ್ವಾಳ ಏನ್ ನಿನಗೆ?
ಅವ್ವ.
ಹಂದಿ ತಿಂದಾಗ ತಿತ್ತಿ ಹತ್ವಾಳ ಏನ್ ನಿನಗೆ? ನಡಿ.
ಇಲ್ಲ, ಆ ಡಾಕ್ಟರ್ಗೆ ಇಲ್ಲ ಕರ್ಕೊಂಡ್ ಬಾ.
ಹಾ ಇಲ್ಲೇ ಬಿದ್ದು ಸಾಯಿನ ಕೆಲ್ಸಕ್ಕೆ ಹೋಗ್ತೀನಿ ನೋಡು, ಬೇಕಾದ್ರ ಬಾ.
ಅಲ್ಲ ಅಲ್ಲ, ಅಯ್ಯವ್ವ, ಎಂತದು ಎಂತದ್ರ ಗೊತ್ತಾಗ್ತಿಲ್ಲ.
ಹೊಯ್ಕೋತಲ್ಲ ದರಿದ್ರ ಹತ್ತದ ಮನ್ಯಾಗಲ್ಲಿ ಇರಾಕೊಂದ್ ಪತ್ರ ಸಡದಾಗದೆ. ನಡಿ.
ಯವ್ವ, ಕೈನೂ ಹಿಡಿಯಂಗಿಲ್ಲ, ಹೆಂಗ ಹಿಡಿಯಂಗಿಲ್ಲ, ಹೆಂಗ ಹೋಗತ್ತೆ?
ಕೈ ಹಿಡಿಲ ನಿನಗೆ? ಇನ್ನ ಬ್ಯಾರೆ ಹುಡುಗಿ ಇದ್ದಳ ಕೈ ಹಿಡಿತಿದೆ, ಅಮ್ಮು ಚಿನ್ನಿ ಬೇಬಿ ಅಂತಿದೆ. ನೀವ್ ನೋಡು ಆಂಟಿ ಟೈಪ್ ಆಗಿ. ನಡಿ.
ನಿಂದ್ರ, ನನಗ ಆರಾಮಾಗ್ಲಿ, ನೀನು ನೋಡಕತ್ತಿ ನೀನು.
ಹ್ಮ್ ನಡಿ ನಡಿ.
ಯವ್ವ, ಆಗೋಲ್ದು, ನಾ ಇಲ್ಲೇ ಕುಂದಿರ್ತೀನಿ.
ಇಲ್ಲೇ ಕುಡ್ರ, ನಾ ಹೋಗ್ತೀನಿ ನೋಡು. ಬಾ ನಡಿ.
ಯವ್ವ ಯವ್ವ, ನನಗಂತೂ ಆಗೋಲ್ದಪ್ಪ, ನನ್ನ ಕೈಲಿ ನಿಗಾಕತ್ತಿಲ್ಲ.
ದವಾಖಾನೆಲ್ಲ ಬರ್ತದ ನಡಿ, ಪಟ್ನೆ ಬಾ.
ಯವ್ವ ಯವ್ವ, ನಾವಲ್ಲೇ. ಯವ್ವ ಯವ್ವ
ಏನಾಯ್ತ್ರಿ, ಏನಾಯ್ತು?
ಇಲ್ರಿ ಹಂದಿ ಹಂಗ ತಿಂದಾಳ್ರಿ ಮಂದಿ ಮನ್ಯಾಗ,
ಯವ್ವ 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 ಯವ್ವ.
ಹಾ,
ಈಗ ಹೊಟ್ಟಿ ಹೊಟ್ಟಿ ನುಸಾಕತ್ತಾಳ್ರಿ, ದವಾಖಾನಿ ಕರ್ಕೊಂಡ್ ಹೊಂಟಿದ್ಯಾರಿ ಅದೇ.
ಹೌದ್ರಾ?
ಹಾ ರೀ
ನಡಿ, ಇನ್ನು ಮಾತಾಡಕೋತ ನಿಂದಿರ್ತೇನ? ನನಗೆ ಭಾಳ ಕೆಟ್ಟ ತ್ರಾಸ ಆಗತೈತಿ. ನಡಿ, ದವಾಖಾನೆ ಹೋಗು ನಡಿ. ಅವ್ವ ಅವ್ವ, ನನಗಂತೂ ಆಗೋಲ್ದು.
ನೀವು ಒಟ್ಟ ಟೆನ್ಷನ್ ತೊಗೊಳಕ್ ಹೋಗ್ಬೇಡ್ರಿ, ನಮ್ಮ ಡಾಕ್ಟರ್ ಸಾಹೇಬ್ರ ಅದಾರ್ರಿ ಒಳಗೆ.
ಯವ್ವ, ಏ ಬ್ಯಾಡ ಸರಿ, ನನಗೆ ಭಾಳ ತ್ರಾಸ ಆಗ್ಲತೈತಿ, ನೀ ಏನ್ ನಡ್ಬಾರ್ಕ.
ಇಲ್ಲ ಕರಿತೇನ್ರಿ ಅವ್ರಿಗೆ.
ಸರಿ ಸರಿ ರೀ, ನಡಿ ಹೋಗುನು.
ಅದಾರ್ರಿ ನಮ್ಮ ಡಾಕ್ಟರ್ ಸಾಹೇಬ್ರ ಅದಾರ್ರಿ ಒಳಗೆ, ಕರಿತೇನ್ರಿ ಅವ್ರಿಗೆ.
ಡಾಕ್ಟರ್ ಅದಾರೇನ್ರಿ?
ಹಾ, ಒಳಗೆ ಅದಾರ್ರಿ.
ಕರೀರಿ ಜರ್ರಿ ಪಟ್ನಿ.
ಏ ಜಲ್ದಿ ಬರ್ತಾ.
ಯಪ್ಪ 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 ಯಪ್ಪ.
ಸಾಹೇಬ್ರ, ಡಾಕ್ಟರ್ ಸಾಹೇಬ್ರ, ಒಂದ್ ಸ್ವಲ್ಪ ಪೇಷಂಟ್ ರೀ, ಏನೋ ಹೊಟ್ಟೆ ಬ್ಯಾನ್ ಆಲತೈತ್ರಿ, ಒಂದ್ ಸ್ವಲ್ಪ ಬರ್ರಲ್ಲ ನೋಡಕ್ತ್ರತ್ತ.
ಏ, ಅಲ್ಲೇ ದವಾಖಾನೆ ಬಾ ಅಂತ ಹೇಳು ಒಲೆ. ಅದು ಬಿಡು, ಹುಡುಗಿ ಐತೇನು ಹುಡುಗ ಅದ?
ಡಾಕ್ಟರ್ ಸಾಹೇಬ್ರ, ಹುಡುಗಿ ಅದಾಳ್ರಿ, ಹುಡುಗಿ ಗಿಚ್ಚ ಅದಾಳ್ರಿ.
ಹಾ, ಹುಡುಗಿ ಅದ. ಯಪ್ಪ, ಹೆಂಗದ ಎಲ್ಲದ? ಇಲ್ಲ, ಹುಡುಗಿ ಎಲ್ಲದ?
ಇಲ್ಲೇ ಇಲ್ಲೇ ಬಾಜು ಅದಾಳ್ರಿ.
ಹೌದಾ?
ಹೊಟ್ಟೆ ಬ್ಯಾನ್ ಆಲತೈತ್ರಿ, ಒಂದ್ ಸ್ವಲ್ಪ ನೋಡಿ ಬರ್ರಿ, ಹೊಟ್ಟೆಗೆ ಏನಾಗೈತಿ.
ಒಬ್ಬಕಿನ ಏನ್ ಯಾರು ಅದಾರ?
ಇಲ್ಲ, ಅವ್ರು ಯಾರ ಅವ್ರ ತಮ್ಮ ಇದ್ದಂಗ ಅದಾನ್ರಿ.
ತಮ್ಮ ಏನ್ ತಪ್ಪಿದ್ರು ನಡಿ ಒಲೆ, ಮಾಡಮ್ ಮಾಡಮ್ ನಡಿ.
ಹಾ, ಬರ್ರಿ.
ಯಪ್ಪ ಪಶುಪತಿ, ಅಂದಂಗ ಫಿಗರ್ ಮನ್ನಗಿಂದಲೇ ಅದು Pashupati.
ಹಾ, Cool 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 cool. Doctor ಸಾಹೇಬ್ರ, ಹಂಗ್ಯಾಕ್ ಮಾಡತ್ತೀರಿ ನೀವು?
ಅಂದಂಗ ಅದೇನು ಗೋರಿಲ್ಲ ಮರಿ ಐತಲ್ಲ ಬಾಜು?
ಅವ್ರ ತಮ್ಮ ಅದಾನ್ರಿ, ತಮ್ಮ.
ಉಪ್ಪ ತಮ್ಮದನ.
ಏರಿ.
ಲೇ ಲೇ ಲೇ.
ಅಂದಂಗ ನಿಮ್ಮ ಅಕ್ಕಗೆ ಏನಾಗೈತ್ರಿ?
ಅಕ್ಕ ಈಕಿನ ಗಂಡದಿ ನೋಡ, ಏನ್
ಹಾ,
ಅಪ್ಪ ಗಂಡ
ಮಾತಾಡತ್ತೀರಿ?
ಗಂಡ
ಪಶುಪತಿ ಏನಂದ ನೀ?
ಗಂಡ ಇಲ್ಲ, ತಮ್ಮ ಕಾಣ್ಲತ್ತಾನ್ರಿ, ಗಂಡ ಅದಾನತ್ರಿ ಅವ.
ತಮ್ಮ ಅಂತಂದೆ. ಗಂಡ ಇದೈತಿ ಈಟು.
ಏನಾಗೈತ್ರಿ ಹೊಟ್ಟಿಗೆ, ಏನಾಗೈತ್ರಿ?
ಹೊಟ್ಟಿ ತಿಂದಾಳತ್ರಿ ರಗಡ ಅಲ್ಲಿ ಮಂದಿ ಮನ್ಯಾಗ ಹೋಗಿ, ಅದಕ್ಕೆ ಈಗ ಹೊಟ್ಟಿ ಕಡೆ ಆತದತ್ರಿ.
ಹ್ಮ್, ಹೌದ್ರಾ? ನಮ್ ಡಾಕ್ಟರ್ ಸಾಹೇಬ್ರ, ನಮ್ ಡಾಕ್ಟರ್ ಸಾಹೇಬ್ರು ಬಂದಾರ, ಹೇಳ್ರಿ.
ಬರೇ ಮಂದಿ ಮನೆ ತಿನ್ನೋದು ಹೇಳ್ಬೇಡ. ಏ, ನೀನು ಹಸು ಮಾಡ್ತೇನು?
ನಮ್ ಡಾಕ್ಟರ್ ಸಾಹೇಬ್ರು ಬಂದಾರ, ಏನೇನಾದತ್ ಹೇಳ್ರಿ.
ಅಂದಂಗ ಏನಾಗ್ಯದ ಬಾಯಿ ನಿನಗ?
ಅಯ್ಯೋ, ಏನೇನು ಆಗಿಲ್ಲ ನೋಡ್ರಿ.
ಹ್ಮ್ ಹಾ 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 ಹಾ
ನಾ ಬಾಜು ಮನ್ಯಾಗ ಕುಬಸಿಂತ ಕುಬಸಿದ್ದಾಗ ಜಾಮೂನ್ ಮಾಡಿದ್ರಿ ಅಲ್ಲಿ. ಹಾ, ಇಷ್ಟ ಅಂತೇಳಿ 1 ಕಿಲೋ ತಿಂದಿನ್ರಿ.
ಉಪ್ಪ ಹಾ
ಮತ್ತ ಜಿಲೇಬಿನೂ ಮಾಡ್ಸಿದ್ರಿ ಸಾಹೇಬ್ರ, ಅದನ್ನು ತಿಂದಿನ್ರಿ.
ಹಾ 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 ಹಾ
ಮತ್ತ ಹಪ್ಪಳ ಮಾಡ್ಸಿದ್ರಿ ಒಂದ್ ಬಾಕ್ಸ್, ಅದ್ನು ತಿಂದಿನ್ರಿ.
ಹ್ಮ್, ಏ
ಪೋ
ಯವ್ವ, ಆ ಒಟ್ಟು
ಕಡಿಮೆನ ತಿಂದಾರತ್ತು.
ಹ್ಮ್ ಹ್ಮ್
ಕೂಡಿ ಗಿರ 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 ಅಂತೇಳಿ ಗಿರ್ಮಟ್ಟಿ ಆಡ್ಸಕತ್ತಾವ್ರಿ ಹೊಟ್ಯಾಗ.
ಹ್ಮ್
ನಮ್ ಡಾಕ್ಟರ್ ಸಾಹೇಬ್ರು ಬಂದಾರ, ಎಲ್ಲ ಕಡಿಮೆ ಮಾಡ್ತಾರ.
ಪಶುಪತಿ ಲೇ ಪಶುಪತಿ, ಆಕಿಂದು ಹೊಟ್ಟೆ ಅದೇನ್ ಕಣ್ಣ ಮಾಡಿ ಕಟ್ಟದು ಲೇ.
ಕೇಳ್ರಿ ನೀವು ಏನು.
ಹಾ
ರೀ ಹೇಳ್ರಿ, ನೋಡ್ತಾರ ಹುಡುಗರು.
ಹಾ
ನೀವಿಬ್ರು ಡಾಕ್ಟರ್ ಸಾಹೇಬ್ರ ಏನ್ರಿ?
ಇವ್ರು ಡಾಕ್ಟರ್ ಸಾಹೇಬ್ರು, ನಾ ಅವ್ರ ಕೈಯಾಗ ಡ್ರೈವರ್ ಅದ.
ನಾನ್ ಡಾಕ್ಟರ್ ಅದೇನಿ ಒಲೆ.
ನೀವ್ ಒಟ್ಟ ಆ ಕಡೆದ್ ಈ ಕಡೆ ಅಲ್ರಿ, ಈ ಕಡೆದ್ ಆ ಕಡೆ ಅಲ್ರಿ, ಈಕಿಗೊಂತ್ರು ಒಟ್ಟ ಕಮ್ಮಿ ಮಾಡಸ್ರಿ.
ನೀ ಏನು ಚಿಂತೆ ಮಾಡೋಡ.
ಹಾ ರೀ.
ಅಂದಂಗ ನಿಮ್ಮ ಅಕ್ಕ ನೀಕಿ
ಏ ಎಸಲ ಹೇಳ್ರಿ ಡಾಕ್ಟರ್ ಸಾಹೇಬ, ಸುಮ್ಮನೆ ಬೈಸ್ಕೋಬ್ಯಾಡ್ರಿ.
ಓ ಏನ್ ತಿಂದೆ ಪಶುಪತಿ, ನಮಗ ವಯಸ್ಸು 35 ಆದ್ರೂ ಒಂದು ಸಿಕ್ಕಿಲ್ಲ.
ಸಾಹೇಬ್ರ.
ಅವನವನು ಅವ ಏನ ಅಂತಾರಲ್ಲ, ಗೋರಿಲ್ಲ ಐತಿ ಅಂತದಕ್ಕೆ ಎಂಥ ಫಿಗರ್ ಸಿಕ್ಕದು ಪಶುಪತಿ.
ಕಂಟ್ರೋಲ್
ಪಶುಪತಿ, ಏನಾರೇ ಬೇಕಂದ್ರೆ ನಾ ಕೊಡ್ತೀನಿ, ನನಗೆ ಸೆಟ್ ಮಾಡಿಬಿಡು ಒಲಿ.
ಮಾಡೋಣ.
ಡಾಕ್ಟರ್ ಸಾಹೇಬ ಏನ್ ಮಾತಾಡತ್ತೀರಿ?
ಏ, ಆಕಿಂದ ಹೊಟ್ಟಿ ಬ್ಯಾನಿ ಹೆಂಗ್ ಕಮ್ಮಿ ಮಾಡೋದಂತೇಳಿ ಇಬ್ರು ಡಿಸ್ಕಸ್ ಮಾಡಕತ್ತಿದ್ದೀವಿ ನಾವು.
ಹೌದೇನ್ರಿ? ಆಯ್ತ್ ಹೇಳ್ರಿ.
ಹಾ, ನಿಂದ್ರ ಐತಾರವ.
ಒಂದ್ ಸ್ವಲ್ಪ ನೋಡ್ರಿ ಅವ್ರ ಕೈ ಹಿಡಿದು.
ಹಾ.
ಹಾ, ಇಲ್ಲಿ ಬ್ಯಾನತನ?
ಇಲ್ರಿ.
ಇಲ್ಲೇನಾ?
ಇಲ್ರಿ.
ಹಾ, ಇಲ್ಯಾ?
ಓ ಡಾಕ್ಟರ್ ಸಾಹೇಬ್ರ, ಎಲ್ಲೆಲ್ರಿ ಮುಟ್ಟಾಕತ್ತೀರಲ್ರಿ?
ಏ ಡಾಕ್ಟರ್ ನಾನಾ ನೀನು ಒಲೆ? ನಿನ್ ಹೆಂಡತಿಗೆ ಆರಾಮಕ್ಕ ಬೇಡ.
ನೀವೇ ಬಿಡ್ರಿ, ಆರಾಮ್ ಆಗ್ಬೇಕ್ ಬಿಡ್ರಿ.
ಹಾ, ಮತ್ ಸುಮ್ಮಿಲ್ಲ ಒಳಗ್ ಕಾರ್ನ ಕರ್ಕೊಂಡೋಗಿ ಎಲ್ಲ ಮಾಡಿ ಕಳಿಸ್ತೇನೆ, ಸುಮ್ಮಿಲ್ಲ ನಿಂದ್ರ ನೀ.
ಹಾ,
ಏನ್ ಮಾಡ್ತೀರಿ?
ಕಾರ್ದ ಮಾಡ್ ಕಳಿಸ್ತೀರಿ?
ಏಯ್, ಅಂದಂಗ
ಆರಾಮ ತಪ್ಪತೈತ್ಲ.
ಆರಾಮ್ ತಪ್ಪಲಾರ್ದಂಗ ಮಾಡ್ತಾರ.
ಹಾಂ, ಆಯ್ತು ಹೇಳ್ರಿ.
ನಿಂತು ಹೊಯ್ಕೊಳ್ಳೇನ ಡಾಕ್ಟರ್ ನಾನಾ ನೀನು?
ಮಾತಾಡ. ನೀವೇ ನೀವೇ, ನಾ ಡ್ರೈವರ್.
ಹಾ, ನೀ ಡ್ರೈವರ್ ಇದ್ರಿ ಸುಮ್ಮನಿರು.
ಒಂದಿಟ್ಟು ಕಮಿಷನ್ ಒಂದಿಟ್ಟು ಕಮ್ಮಿ ಮಾಡ್ರಿ, ಅಟ್ಟ ಭಾಳ ಮಾಡ್ಬೇಡ್ರಿ.
ರೊಕ್ಕನೇ ಬೇಡ ಒಳಗ, ರೊಕ್ಕನೇ ಬೇಡ.
ರೊಕ್ಕನೇ ಬ್ಯಾಡ್ರಿ. ಆಯ್ತು ಹೇಳ್ರಿ, ಕರ್ಕೊಂಡ್ ಹೋಗ್ಬಿಡ್ರಿ ಅಲ್ಲಿ.
ಕಾರ್ನ್ಯಾಗ ಕರ್ಕೊಂಡೋಗಿ ಎಲ್ಲ ಮಾಡಿ ಕಳಿಸ್ತೀನಿ.
ಏನ್ರಿ ಅದು?
ಆಯ್ತು ಹೇಳ್ರಿ,
ಏನ್ ಅನ್ನಕತ್ತೀರಿ ಇವ್ರು?
ಏ ಇಂಜೆಕ್ಷನ್ ಮಾಡಿ ಕಳಿಸ್ತೀನಿ ಬಾಯಿ
ಎಲ್ಲ ಕಮ್ಮಿ ಮಾಡಿಸ್ತಾರತ್ತ ಅವ್ರು.
ಬ್ಯಾನಿ.
ಬಾಲ.
ಒಟ್ಟ ನೀವ್ ಏನ್ ಮಾಡ್ತೀರ ಗೊತ್ತಿಲ್ಲ, ನನಗ್ ಹೊಟ್ಟೆಗ ಏನ್ ಗಿರ್ಮಿಟ್ ಆಡ್ಲಕತ್ತಿಲ್ಲ, ಹಿಂಗ ಹಿಂಗ ಒಟ್ಟ ಕಡಿಮೆ ಆಗಿ ಹಿಂಗ ನಿಂತು ಬಿಡ್ಬೇಕು ಅದು ಶಾಂತವಾಗ.
ಹಾ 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 ಹಂಗ ಎಲ್ಲ ನಿಂದಿರ್ಸ್ತೀನಿ ಒಳಗ.
ಯವ್ವಾ,
ಪಶುಪತಿ
ಹಾಂ,
ಯವ್ವಾ.
ನಿಂದಿರ್ಸ್ಬೇಕಂತ ಆಕಿಗೆ.
ನೋಡ್ರಿ, ನೀವು ಒಟ್ಟ ಟೆನ್ಷನ್ ತೊಳ್ಕೊಬೇಡ್ರಿ. ನಮ್ಮ ಡಾಕ್ಟರ್ ಸಾಹೇಬ್ರು ಎಲ್ಲರಿಗೂ ಕಡಿಮೆ ಮಾಡ್ಯಾರ್ರಿ.
ಹಾ
ಹೌದ್ರಿ?
ಕಡಿಮೆ ಮಾಡಕ್ಕೆ ಎತ್ತಿದ ಕೈ ಅದಾರ್ರಿ ನಮ್ಮ ಡಾಕ್ಟರ್ ಸಾಹೇಬ್ರು.
ಹಾ
ಚಲೋ ಅದ.
ಆಯ್ತು ಹೇಳ್ರಿ, ಹೋರಿ.
ಹಾ
ಸಾಹೇಬ್ರ ಕರ್ಕೊಂಡ್ ಹೋಗ್ರಿ ಒಳಗೆ.
ಪಶುಪತಿ ಇಲ್ಲೇ ನಿಂದ್ರು, ಕಾರ್ನ್ಯಾಗ ಹೋಗಿ ಇಂಜೆಕ್ಷನ್ ಚುಚ್ಚ ಬರ್ತೀನಿ.
ಬಾ.
ಹಂಗೆ ಹಂಗೆ ನನಗೂ ಒಂದು ಸ್ವಲ್ಪ ಚುಚ್ಚಕ್ ಬಿಡ್ರಿ.
ಆಮೇಲೆ ಆಮೇಲೆ ನಂದು ಹಾಲು ಮೊದಲ, ಆಮೇಲೆ ಒಲೆ ಆಗಿ ನಿಂದು.
ನಾ ಒಟ್ಟ ಚುಚ್ಚಿಲ್ರಿ. ಒಂದ್ ಸ್ವಲ್ಪ ಕಾರ್ನಾಗ ಕಳ್ಸಿ.
ಆಯ್ತು ಹೇಳ್ರಿ, ಹೋರಿ.
ಡೋರ್ ತೆಗಿ, ಡೋರ್ ತೆಗಿ, ಬಾರ ಇಲ್ಲೇ ನಿಂದ್ರ ನೀ.
ಆಯ್ತು ಹೇಳ್ರಿ.
ಹಾ ಬಾ
ರೀ ಬರ್ರಿ ನೀವು.
ಏನ ಇಲ್ಲ, ಡಾಕ್ಟರ್ ಸಾಹೇಬ್ ಎಲ್ಲ ಮಾಡ್ತಾರ ಹೇಳ, ಕಾರ್ದಾಗ ಮಾಡ್ ಕಳಿಸ್ತಾರ, ಎಲ್ಲ ಕಮ್ಮಿ ಮಾಡಕ್ ಕಳಿಸ್ತಾರ ಹೇಳ. ಎಲ್ಲ ಶಾನೆ ಅದಾರ ಅವ್ರ ಇಬ್ರು.
ನಡಿ.
ರೀ ಬರ್ರಿ,
ಏ ಅವನಿಗೆ ಅದಕ್ಕೆ ಬೇಡ, ಏ
ಡಾಕ್ಟರ್ ಸಾಹೇಬ್ರ ಬರ್ರಿ ಬರ್ರಿ ಬರ್ರಿ. ಹಾಂ,
ನಮ್ಗ ಹೊಟ್ಟಿ
ಮುಂದೆ ಬೇಡ ಒಲೆ, ಹಿಂದ ತೆಗಿ, ಹಿಂದ ಮುಂದೆ ಅನ್ವಾಗಲ್ಲ ನಮಗೆ, ಹಿಂದ ತೆಗಿ.
ಮುಂದೆ ಬ್ಯಾಡ್ರಿ, ಹಿಂದೆ ಮಾಡ್ತೀರ?
ಹ್ಮ್ ಹಿಂದ ತೆಗಿ.
ಬರ್ರಿ
ರೀ.
ಏ
ಬರ್ರಿ ಬರ್ರಿ.
ಯವ್ವಾ, ಇವ್ರೇನ ಕಾರ್ ಗಡಂಗ್ ಮಾಡ್ತಾರಂತ?
ಬಾಯಿ, ಏ ಇಂಜೆಕ್ಷನ್ ನಡಿ ಒಳಗ ನಡಿ, ನೀ ಯಾಕೆ ಚಿಂತೆ ಮಾಡ್ತಿ?
ಇಲ್ಲ, ಇಂಜೆಕ್ಷನ್ ಮಾಡ್ತಾರೆ, ಇಂಜೆಕ್ಷನ್. ಯಾರು ನೋಡ್ಬಾರ್ದ್ರಿ, ಇಂತಲ್ಲಿ ಇಂಜೆಕ್ಷನ್ ಮಾಡ್ತಾರ.
ಹೌದಾ? ಮತ್ತೆ ಇಲ್ಲೇ ಮಾಡ್ರಲ್ಲ.
ಬರ್ರಿ ಬರ್ರಿ. ಇಲ್ಲಿ ಹೊರಗೆ ಮಾಡಲ್ರಿ, ಯಾರು ನೋಡ್ತಾರೆ.
ಏ ಹಂಗೆಲ್ಲ ನೋಡ್ಬಾರ್ದು, ಅಯ್ಯೋ ಮಂದಿ ಇರ್ತಾರ, ನಡಿ ಒಳಗ ನಡಿ
ಬರ್ರಿ ಬರ್ರಿ ಒಳಗೆ ಬರ್ರಿ.
ಎಂತ ಡಾಕ್ಟರ್ ಏನ?
ನಡಿ, ನೀನ್ ಕಮ್ಮ ಬಕ ಬೇಡ, ನಡಿ ಒಳಗ ನಡಿ.
ಡಾಕ್ಟರ್ ಸಾಹೇಬ್ರ ಸಾವಕಾಶ ಮಾಡ್ರಿ ಇಂಜೆಕ್ಷನ್.
ಪಶುಪತಿ ಭಾಳ ದಿನಕ್ಕೆ ಒಂದು ಸಿಕ್ಕದ, ಅದಕ್ಕೂ ಕಲ್ಲಾಕ್ ಕೊಡು ಕುಡ್ಸಾರ.
ಹಾಂ ಹಾಂ
ನಡಿ ಆ ಕಡೆ ಹೋಗಿ
ಡಾಕ್ಟರ್ ಸಾಹೇಬ್ರ ನೀವು ನೋಡ್ರಿ ಒಂದು ಸ್ವಲ್ಪ,
ನಿಂದ್ರ ಒಲೆ. ನಾ ಇಂಜೆಕ್ಷನ್ ಮಾಡಿ ಬಂದ ಮೇಲೆ ನೀ ಹೋಗಿ ಮಾಡಕತ್ತೀವಿ.
ಅವ್ರಿಗೆ ಒಳಗೆ ಕಳಿಸ್ರಿ ಒಂದು ಸ್ವಲ್ಪ ಮೊದಲು.
ಕಳ್ಸಲ್ಲ ಏನ್ ನಂದನಿಂದ ಅದೇನ್ ಮತ್ತೆ?
ಹಾಂ, ಏನಿಲ್ಲ, ಇಂಜೆಕ್ಷನ್ ಮಾಡಿ ಜಲ್ದಿ ಬರ್ರಿ.
ಹ್ಞೂ ಮಾಡ್ತೀನಿ ತಗೋ, ನೀ ಯಾಕೆ ಚಿಂತೆ ಮಾಡ್ತಿ?
ಹಾಂ,
ಆ ಕಡೆ ಒಳಗೆ ಸರಿ ಅಮ್ಮ, ಸ್ವಲ್ಪ ಒಳಗೆ ಸರಿ.
ಸಾವಕಾಶ ರೀ ಡಾಕ್ಟರ್ ಸಾಹೇಬ್ರ.
ವಾ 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 ಒಳಗೆ ಹೋಗಕ್ಕೆ ಬಿಡಲಾಗಿದೆ ಕುರ್ಸಾಗ, ಇಲ್ಲೇ ಇದು ಮಾಡ್ತಲ್ಲ.
ಮಾಡ್ರಿ ಡಾಕ್ಟರ್ ಸಾಹೇಬ್ರ, ಏನು ಮಾಡ್ತೀರಿ ಜಲ್ದಿ ಮಾಡ್ರಿ.
ನಾ ಮಾಡ್ಲಕ್ಕ ನೀ ಬಿಡು, ಕೈ ಮುಗಿತಿಲ್ಲ ಪಶುಪತಿ, ಹೋಗು ಸ್ವಲ್ಪ ಹೋಗು,
ನಾ ಇರ್ತೇನೆ ರೀ ಇಲ್ಲೇ ಗಾಡಿ ನೋಡ್ತಿರ್ತೇನೆ ರೀ.
ನೀನೇ ಹೋಗಿ ಮಾಡ ಬಾ ಬಾ.
ನನಗೆ ಇಂಜೆಕ್ಷನ್ ಮಾಡಕ್ಕೆ ಬರಲ್ರಿ ಡಾಕ್ಟರ್ ಸಾಹೇಬ್ರ.
ಮತ್ತ ಅದಕ್ಕಲ್ಲೇ ನಿಂದ್ರು ಒಲೆ.
ಹಾಂ, ಹೋರ್ ಹೋರ್ ಜಲ್ದಿ ಮಾಡ್ರಿ ಇಂಜೆಕ್ಷನ್.
ನೀ ಇಲ್ಲಿ ಮುಂದೆ ನಿಂತ ನನಗೆ ಮೂಡೇ ಬರಲ್ಲ, ನೀ ಆ ಕಡೆ ಹೋಗುಲೇ.
ಪಾಪ ಹೊಟ್ಟೆ ಬ್ಯಾನೆ ಆಗ್ಲತ್ತೈತ. ಇಂಜೆಕ್ಷನ್ ಮಾಡಕ್ಕೆ ಮೂಡ್ ಬರ್ಬೇಕ್ರ ನಿಮ್ಗೆ?
ಅದೆಲ್ಲ ಭಾಳ ತಿಳುವಳಿಕೆ ಬೇಕು ನಿಮ್ಗೆ, ತಿಳುವಳಿಕೆ ಇಲ್ಲ. ನೀ ಆ ಕಡೆ ಹೋಗು, ಯಾರು ಈ ಕಡೆ ಬರ್ಲಾರಂಗ ನೋಡ್ಕೋ.
ಹ್ಞೂ, ಇಲ್ಲ, ಆಕಿನ ಗಂಡಗೆ ಸಂಭಾಳಿಸ್ತೇನೆ ರೀ.
ಹಾ ಆ ಕಡೆ ಹೋಗಿ ಅವ್ನು ಸಂಬಳ ಈಗ ಶಾಣೆ ನೋಡು, ಹೋಗ ಒಳಗೋಗಿ ಬರ್ಲ.
ಹಾಂ ಹಾಂ, ಜಲ್ದಿ ಮಾಡಿ ಬರ್ರಿ. ಹಾಂ,
ಹಾ.
ಅಂದಂಗೆ ಇಂಜೆಕ್ಷನ್ ಕೊಡತ್ತಾರ್ರಿ ನಮ್ಮ ಡಾಕ್ಟರ್ ಸಾಹೇಬ್ರು.
ಹ್ಮ್, ಡಾಕ್ಟರ್ ಶಾನೆ ಅದಾರ ಇಲ್ರಿ?
ಹಾಂ ರೀ, ಭಾಳ ಶಾನೆ ಅದಾರ್ರಿ, ಭಾಳ ಮಂದಿ ಹೊಟ್ಟೆ ಬ್ಯಾನಿ ಕಡಿಮೆ ಮಾಡ್ಯಾರ್ರಿ.
ಹ್ಮ್, ಹಂಗಂತೀರಿ?
ಹಾಂ ರೀ.
ರೊಕ್ಕ ಏನು ಎಟ್ ಮಾತಾಡ್ತಾರ್ರಿ ರೊಕ್ಕ?
ಏ ರೊಕ್ಕ ಏನು ತೊಗೊಳಲ್ರಿ, ರೊಕ್ಕ ಕೊಡ್ತಾರ್ರಿ ಅವ್ರು ಹೊಳ್ಳಿ.
ಹ್ಮ್, ರೊಕ್ಕ ನಮಗೆ ಕೊಡ್ತಾರ್ರಿ.
ಹಾಂ, ನಿಮಗೆ ಕೊಡ್ತಾರ.
ಆಯ್ತು ಹೇಳ್ರಿ, ಬೇಸಿ ಆಯ್ತ್ರಿ. ಆಯ್ತು ಹೇಳ್ರಿ.
ನಿಮ್ಗೆ ಏನ್ರ ಕಡಿಮೆ ಬಿತ್ತಂದ್ರೆ ಒಂದು ಫೋನ್ ಹಚ್ಚಿರಿ, ಫೋನ್ ನಂಬರ್ ಕೊಟ್ಟು ಹೋಗಿರ್ತೀನಿ, ನಿಮಗೆ ಫೋನ್ ಪೇ ಮಾಡಿಬಿಡ್ತಾರ್ರಿ ಅವ್ರು.
ಹಾಂ ರೀ, ಆಯ್ತು ಹೇಳ್ರಿ, ಆಯ್ತು ರೀ.
ಹಾಂ ರೀ, 2 ನಿಮಿಷ ಇಂಜೆಕ್ಷನ್ ಕೊಡತ್ತಾರ್ರಿ ಒಳಗೆ.
ಹಾಂ, ಆಯ್ತು ಹೇಳ್ರಿ.
ಹಾಂ, ಇಲ್ಲೇ ನಿಂದ್ರಿ, ನೋಡಿ ಬರ್ತೀನಿ ಅವ್ರು ಏನು ಮಾಡತ್ತಾರ.
ಹಾಂ ಹಾಂ.
ಹಾಂ ರೀ.
ಅಂದಂಗ ಎಲ್ಲಿ ಬೇನತ್ ಬೈ? ಒಳಗ್ ಚುಚ್ತದನ, ಕಡಿತದನ, ಬ್ಯಾನ್ ಹತ್ತದನ, ಗಿರಿಮಿಟ್ಟಿ ತಿರುಗಿಸ್ದಂಗ ತಿರುಗಿಸ್ತಾನ?
ಹ್ಞೂನ್ರಿ ಹ್ಞೂನ್ರಿ ಹ್ಞೂ ರೀ ಸರ. ಹ್ಞೂ ಹ್ಞೂ ಹ್ಞೂ.
ಓಹೋ, ಅಂದಂಗ ಮಕ್ಳು ಎಷ್ಟವ?
ಅಯ್ಯಯ್ಯ, ಅಲ್ಲೆಲ್ಲಿ ಮಕ್ಕಳ್ರಿ ಡಾಕ್ಟರ್ ಸಾಹೇಬ್ರ, ಇನ್ನೂ ಮಕ್ಳಾಗಿಲ್ರಿ.
ಹ್ಮ್, ಇನ್ನ ಆಗಿಲ್ಲ?
ನೀವ್ ಯಾಕೆ ಹಿಂಗ್ ಮಾಡಕತ್ತೀರಿ?
ಇಲ್ಲ ಇಲ್ಲ, ಮಕ್ಳು ಆಗಿಲ್ಲ ಅಂದಲ್ಲ, ಸ್ವಲ್ಪ ಇದಾಯ್ತು ನನಗೆ.
ಏನಾತ್ರಿ ತ್ರಾಸ ನನಗ ಆಕತೈತಿ.
ಅಂದ ನೀ ಏನ್ ಚಿಂತೆ ಮಾಡ, ಎಲ್ಲ ಕಮ್ಮಿ ಮಾಡ್ತೀನಿ. ಅಂದಂಗ ಅವ ನಿನ್ ಗಂಡ
ಹ್ಞೂ ರೀ.
ಹಂಗ ಮದ್ವಿ ಮಾಡ್ಕೊಂಡು ಅಯ್ಯೋ ಆ ಗೋರಿಲ್ಲ ನೀನು ಅದು ನೋಡಿದ್ರೆ ಈಟದ, ನೀ ನೋಡಿದ್ರು ಗೋಲ್ ಗುಮ್ಟಿದ್ದಂಗೆ ಎಷ್ಟು ಹ್ಯಾಂಡ್ಸಮ್, ಎಷ್ಟು ಎತ್ತರ ಇದೆಯಲ್ಲ.
ಏನಿಲ್ ಬಿಡ್ರಿ, ಮನ್ಯಾನೇನವ ಸ್ವಾದ್ರ ಮಾವನವ
ಹ್ಮ್ ಹ್ಮ್ ಸಾದ್ರ ಮಾವ ಸಾಕಿದ ನಾಯಿ ಅಂತಾರಲ್ಲ, ಕರೆ ಅಲ್ಲ. ಹ್ಮ್,
ಸಣ್ರಿ, ನನ್ನ ಗಂಡ ಇಲ್ಲ ಇಲ್ಲೇ ನಿಂತಿರ್ತಾನವ.
ನೀ ಏನು ಚಿಂತೆ ಮಾಡಬೇಡ, ನಮ್ಮ ಡ್ರೈವರ್ ಕಮ್ ಕಾಂಪೌಂಡರ್ ಎರಡು ಅವನೇ ಅಲ್ಲೆಲ್ಲ ಸೆಟ್ ಮಾಡಿ ಕುಂದಿರ್ಸ ನಿನ್ ಗಂಡಗ. ನೀ ಏನು ಚಿಂತೆ ಮಾಡಬೇಡ.
ಇವ ನನಗ ಚಿಂತೆ ಮಾಡೋದ್ ಹತ್ತಿಲ್ಲ, ಹೊಟ್ಟೆ ಕಡಿಮೆ ಆಗಂತದ ಮೊದಲ ಇಂಜೆಕ್ಷನ್ ಅರ ಮಾಡು, ಒಂದೆರಡು ಗುಳಿಗೆಯರ್ ಕೊಡು.
ಹಾ ಹ್ಮ್, ಇಂಜೆಕ್ಷನ್ ಮಾಡ್ತೀನಿ, ಗುಳಿಗೆ ಕೊಡ್ತೀನಿ, ಮಕ್ಕಳನ್ನು ಮಾಡ್ತೀನಿ, ಏನೇ ಚಿಂತೆ ಮಾಡಬೇಡ.
ಆ
ಮಕ್ಳು ಮಕ್ಳಂದೆಲ್ಲ
ಅಂದಂಗೆ ನಮ್ಮ ಡಾಕ್ಟ್ರ್ ಇನ್ನೂ ಇಂಜೆಕ್ಷನ್ ಕೊಟ್ಟೇ ಇಲ್ಲ, ಯಾವಾಗ ಕೊಡ್ತಾನೋ. ಡಾಕ್ಟರ್ ಸಾಹೇಬ್ರ ಬಿಜಿ ಅದ ನಮ್ಮ ಡಾಕ್ಟರ್ ಸಾಹೇಬ್.
ಏನು ಚಿಂತೆ ಮಾಡಬೇಡ. ಅಂದಂಗ ಹೊಟ್ಟಿ ಬೇನತ್ತಂದೆಲ್ಲ, ಯಾಕ ಕೈ ಭಾಳ ಬಿರ್ಸಲ್ಲ, ಏನ್ ಕೆಲಸ ಮಾಡ್ತಿ?
ಹ್ಞೂ, ಕೆಲಸ ಭಾಳ ಆಕೈತ್ರಿ ಮನ್ಯಾಗ.
ಓ ಹ್ಞೂ, ಅವ್ ನಿನ್ ಗಂಡ ಏನು ಮಾಡಲ್ಲ?
ನೀನು ಡಾಕ್ಟರ್ ಅದೇ ಏನಾರ ಅದೇ?
ಏ ಡಾಕ್ಟ್ರೇ ಇದೇನ, ನಾ ಡಾಕ್ಟರ್ ಇದೇನಿ, MBBS BMS RMP doctor ಅಂದ್ರೆ ಅಂತ ಹೇಳ್ದಿ ಇರ್ಪಕ್ಷಿ.
ಹಾ, ನಾ ಏನ್ ಹೇಳಕತ್ತೀನಿ ನಿನಗ?
ಹಾ
ಅಯ್ಯ, ನೀ ಇರ್ ಪಕ್ಷರ ಇರು, ನೀ ಯಾವ ಪಕ್ಷರ ಇರು, ನನಗ ಹೊಟ್ಟಿ ಬಾಳ ಬ್ಯಾನ್ ಆಗತೈತಿ.
ಹ್ಮ್,
ಹಾ,
ಹೌದಾ? ಎಲ್ಲಿ ಇಲ್ಲಿ ಬೇನತ್ತದ?
ಅದಕ್ಕೆ ಇಲ್ಲಿ ಬ್ಯಾನ್ ಆಗತೈತಿ.
ಹಾ, ಅಲ್ಲೇ ಬೇನತ್ತದ. ನೀ ಏನು ಚಿಂತೆ ಮಾಡಬೇಡ, 5 ನಿಮಿಷ ಕಣ್ಣು ಮುಚ್ಕೊಂಡು ಕುಂದ್ರೆ ಎಲ್ಲ ಮುಗಿಸಿ ಬಿಡ್ತೀನಿ.
ಹಾ, ಹೌದಾ?
ಹಾ ಎಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ, ಹೊಟ್ಟೆ ಏನಾರ ಮಾಡ, ಹೊಟ್ಟೆ ಬಹಳ ಕೆಟ್ಟ ನುಸಾತೈತ್ರಿ ಸರ.
ಹಾ, ಏನಾರ ಮಾಡ್ಲೆ?
ಹ್ಞೂ, ಇಂಜೆಕ್ಷನ್ ಮಾಡು, ಎರಡು ಗುಳಿಗೆಯರ್ ಕೊಡು.
ಹ್ಮ್,
ಯವ್ವ ಯವ್ವ,
ಅದು ಇಂಜೆಕ್ಷನ್ ಮಾಡಿದ್ರೆ ಹೋಗೋದ್ರ ಕಮ್ಮಿ ಆಗಲ್ಲ, ಅದು ಅದು ಬ್ಯಾರೆ ಮಾಡ್ಬೇಕು.
ಹಾ, ಬೇರೆ ಮಾಡ್ಬೇಕಾ ಏನ?
ಹ್ಮ್, ನಾ ಬೇರೆ ಡಾಕ್ಟರ್ ಓದಿಲ್ಲ, ನಮ್ಮ ಡ್ರೈವರ್ ಬೇರೆ ಡಾಕ್ಟರ್ ಅಂತೇಳಿ ಕಾಳು ಹಾಕಿ ಕೊಟ್ಟಾನ. ಏನ್ ಮಾಡೋಕ್ ಅದನ್ನೇ ಮೇಂಟೈನ್ ಮಾಡ್ತೀನಿ. ನೀ ಏನು ಚಿಂತೆ ಮಾಡಬೇಡ, 10 ನಿಮಿಷ ಸುಮ್ಮನೆ ದುಡಿ, ಎಲ್ಲ ಸ್ವಚ್ಛ ಆಗ್ತದ ಹೊಟ್ಟಿ.
ಹಾ ಹಾ, ಹೊಟ್ಟಿ ಕಡಿಮೆ ಆಕತಿಲ್ರಿ?
ಹಾ, ಎಲ್ಲ ಸ್ವಚ್ಛ ಆಗ್ತದ, ಎಲ್ಲ ಕಮ್ಮಿ ಆಗ್ತದ.
ಏನ್ ಹೊಟ್ಟೆ ಗಿಟ್ಟೆ ಹೋತ್ರಿ ಏನು ಮತ್?
ಏ ಹೊಟ್ಟಿ ಗಿಟ್ಟಿ ಹೋಳಕಿಲ್ಲ ಏನಿಲ್ಲ, ದವಾಖಾನೆಗೆ ಹೋಗಿ ಇದು ಮಾಡಕು ಅಂದ್ರೆ ದವಾಖಾನಿಗೆ ಹೋಗ ಮನ ಒಂದ್ಸಲ.
ಹೌದ್ರಾ? ದವಾಖಾನಿಗ್ರ ಈಗೇನ್ ಬ್ಯಾಡ್ರಿ.
ಹ್ಞೂ, ಅಲ್ಲಿಗೆ ಹೋಗಿ ಬಿಡಮಲ್ಲ, ಕಾರ್ ತೊಗೊಂಡು ಅಲ್ಲಿಗೆ ಹೋಗಿ ನಡಿ.
ಏ ಬ್ಯಾಡ್ರಿ, ನನ್ನ ಗಂಡ ಇಲ್ಲೇ ನಿಂತಾನ, ನನ್ಗ ಇಂಜೆಕ್ಷನ್ ಗುಳಿಗೆರ್ ಕೊಡ್ರಿ.
ಹ್ಮ್, ಏನ ಬೇಡ, ಅಲ್ಲೇ ನಡಿ, ದವಾಖಾನಿಗೆ ಹೋಗಿ ನಡಿ. ಮತ್ತ್ಯಾಕ?
ದವಾಖಾನೆ ಹೋಗುಮ್ರೆ
ಹಾ, ಕಾರ್ ಚಲೋ ಮಾಡ್ತೀನಿ, ಇಬ್ಬರೇ ಹೋಗಿ ಬಿಡಮ್ಮ.
ಇಬ್ರೇ?
ಹಾ,
ಡಾಕ್ಟರ್ ಸಾಹೇಬ್ರ ಬರ್ರಿ, ಹೊರಗೆ ಮಾಡಿದ್ರ ಇಲ್ಲ?
5 ನಿಮಿಷ ನಿಂದ್ರಿ, ಬರ್ತೀನ.
ಡಾಕ್ಟರ್ ಸಾಹೇಬ್ರ ಓ,
ಈ ಯಾಕೆ ಕೊಲೆ ಅಟ್ಟು ಹೊಯ್ಕೊ ಕೂತಿದೆ ಅಲ್ಲಿ?
ಎಷ್ಟೊತ್ತನ ಮಾಡ್ತೀರಿ ಇನ್ನ?
ಈಕಿ ಮಾಡಕ್ಕೆ ಬಿಡಲ್ಲ ಹೇಳು ಅಲ್ಲಿ.
ಅಲ್ರಿ, ನಾ ಬೇರೆ ನೀವು ಡಾಕ್ಟರ್ ಇದ್ರ ಹೇಳಿ ಇಂಜೆಕ್ಷನ್ ಕೊಡೋತೇಳಿ ಕೊಟ್ರಿ ಇಲ್ಲ?
ನಿನ್ನ ಜೀವನದಾಗ ಒಂದು ಬೆಸ್ಟ್ ಕೆಲಸ ಮಾಡಿದಿ.
ಹ್ಞೂ.
ಅದಕ್ಕೆ ನಿನ್ನ ಗಂಡನ ಡೈವರ್ಸ್ ಕೊಡಿ ಹೆಂಗಾರೆ ಮಾಡಿ ನಾ ಸೆಟ್ ಮಾಡ್ಕೊತ ಮಾಡೀನಿ. ನೀ ಮಾಡ್ತಿ ಮಾಡ್ತಿ ಅಂತ ಏನು ತಿಳ್ಕೊಂಡಿದ್ದಿ, ಏನು ಮಾಡಕತ್ತಿ ಅಂತ ತಿಳ್ಕೊಂಡಿನಿ? ಸೆಟ್ ಮಾಡಕತ್ತೀನೋ ಮರಯ ಮದ್ವಿ ಮಾಡ್ಕೊಳಕ.
ಒಂದು ಸ್ವಲ್ಪ ನನಗೂ ಸಾಹೇಬ್ರ, ನೀವೇ ಮಾಡ್ಕೊಂಡ್ರೆ ಹೆಂಗೆ ಬರ್ರಿ?
ನಿಂದ್ರೋಲೆ ನನಗೆ ಇನ್ನ ಮದ್ವಿನೇ ಆಗಿಲ್ಲ ಕೂದ್ಲ.
ಅಲ್ಲ, ನಾ ದವಾಖಾನಿಗೆ ಹೊಂಟಿದ್ದೆ. ಹ್ಞೂ, ಡಾಕ್ಟ್ರ್ ಚಲೋ ಅದಾನ್ರಿ, ನಮ್ ದೊಡ್ಡ ಸರ್ ಅದಾನಂತ ಕರ್ಕೊಂಬಂದ್ರು. ಈ ಕಾರ್ ಗಾಡ್ಯಾಗ ಇಂಜೆಕ್ಷನ್ ಮಾಡ್ತೀನಿ ಅಂತಂದ್ರು. ಇವ ಡಾಕ್ಟ್ರ? ಇವೇನ್ ಡಾಕ್ಟ್ರ ಅಲ್ಲ ಅನ್ಸತೈತಿ ನನಗೇನು. ಅಲ್ಲ, ಹೊಟ್ಟೆ ನುಸಾತೈತಿ ನಾ ಹೇಳ್ತೀನಿ. ಹಾಂ, ಮದುವೆ ಆಯ್ತಾ, ನಿನ್ಗೆ ಮಕ್ಳು ಅದು ಅಂತ ಕೇಳಕತ್ತಾನ. ಇವ ಅಂತ ಡಾಕ್ಟರ್ ಅಲ್ಲ. ನಾ ಏನು ಬೇಡಪ್ಪ, ಯಾಕೋ ಇನ್ ಮ್ಯಾಗ ಡೌಟ್ ಬರಾತೈತಿ. ನನ್ನ ಗಂಡನ ಕರಿತೀನಿ ರೀ. ಯವ್ವಾ, ನಂಗೆ ಲಾಕ್ ಮಾಡ್ಕೊಂಡು ಹೋಗ್ಯಾನೇನ? ಯವ್ವ ಯವ್ವ ರೀ, ಅಯ್ಯಯ್ಯಯ್ಯೋ ಯಪ್ಪ, ಹೊಟ್ಟೆ ಲಾಕ್ ಐತೇನ? ಆ ಬತ್ ಬತ್ತ. ಇದೊಂದು ಎಲ್ಲಿ ಕೂತೈತೆ ನನ್ನ ಗಂಡ? ಯವ್ವ ರೀ, ಯವ್ವ ಕೂತೈತಿ ನೋಡಿದ್ರ ಬಾಯಾಗ ನಾನು ಇದ್ರ ಸಿಗಸ್ಲಿ ಇದಕ್ಕ. ಇದ್ರ ಗಂಡ ಅಂತಾರ ಎದಕ್ಕ? ಏ ರೀ,
ಏನ ಡಾಕ್ಟರ್ ಕೆಲಸ ಮುಗಿಸಿದ್ರ?
ಎಲ್ಲೆಲ್ಲಿ ಮುಗಿಸ್ತಾನ?
ಹಾ ಹಾ,
ಡಾಕ್ಟರ್ ಅಲ್ಲ ಅವ, ಬ್ಯಾರನ್ನ ಕೇಳಕತ್ತಾನ್ರಿ.
ಡಾಕ್ಟರ್ ಅದನವ, ಡಾಕ್ಟರ್ ಹಂಗ ಹೇಳಿ ಗಿಳಿ ಮತ್ತೇನು ಮಾಡಲ್ಲ ಅವ್ರು.
ಏ ನೀನ ಏನು ಮಾಡಲ್ಲ ಅಂತ. ಅವ ಏನು ಮಾಡ್ದ ಗೊತ್ತೇನ? ಮದುವೆ ಆಗೈತೇನು, ನೀನು ಮಕ್ಳು ಎಸಾವ ಅಂತ ಕೇಳಾಕತ್ತಿದ್ದವ.
ಅದಕ್ಕೆ ಕೇಳಾಕತ್ತಾರ ಅವ್ರು, ಹೊಟ್ಟೆ ಎದಕ್ ನೋಸಾಗತ್ತದ ಅದಕ್ಕೆ ಕೇಳ್ತಾರ ಅವ್ರು. ಅವ್ರು ರೊಕ್ಕ ತಗೊಳಲತ್ತ, ರೊಕ್ಕ ನಮಗೆ ಕೊಡ್ತಾರತ್ತ ಅವ್ರು.
ಅವ್ವಾ, ಹೋಗಿ ಹೋಗಿ ಅವ್ನ ಮಾತು ಕೇಳ್ದೆ ನೀನ?
ಮತ್ತ ರೊಕ್ಕ ಕೊಡ್ತಾರಂದ್ರ ಪತ್ರ ಸಡ್ಡ ಸ್ಲಾಪ್ ಹೊಡಿಸಿ ಬಿಡಮ್ಮ, ಪತ್ರ ತೆಗದು.
ಅವ್ವಾ, ಅಲ್ಲ ನೀನ್ ಗಂಡ ಅಲ್ಲ ನೀನ, ನೀನ್ ಏನ್ ಕಲ್ಗಿಲ್ ತಗೊಂಡ್ ಸಾಯಿಗೆ ಹೊಡಿಲೇನ?
ಹೋಗಲಿ ಹೋಗ.
ಏ ನೀಚ ಗಂಡ ನೀನ, ನನ್ಗ ಹೊಟ್ಟೆ ನುಸಾದತ್ತಿ. ಅವ ಬ್ಯಾರೆ ಬ್ಯಾರೆ ಏನೇನೇನ ಮಾಡಕತ್ತಾನವ ಅಲ್ಲಿ.
ಏನ್ ಬೇರೆ ಬೇರೆ ಮಾಡತ್ತಾನ? ಟ್ರೀಟ್ಮೆಂಟ್ ಕೊಡಾಕತ್ತಿರ್ಬೇಕು ಹೇಳ.
ನೋಡು, ನನಗ ಬಹಳ ತ್ರಾಸ ಆಗತೈತಿ. ನೋಡಿಲ್ಲಿ ಆ ಕಡೆ ದವಾಖಾನೆ ಐತಿಲ್ಲ, ನಾ ಮಾತ್ರ ಅಲ್ಲಿ ಹೋಗ್ತೀನಿ.
ಆ ದವಾಖಾನೆ ಡಾಕ್ಟರ್ ಇವ್ರು.
ಅಲ್ಲಿ ನೀನ ಹೋಗು, ನಾ ಅಂತೂ ಹೋಗಂಗಿಲ್ಲ.
ಹಾ, ನನಗ ಆರಾಮಿಲ್ಲ, ನೀ ಹೋಗಲಿ ಒಳಗ್ ಹೋಗು ಹೋಗ.
ಅವ್ವಾ,
ಸಾಹೇಬ್ರ, ಅವ್ರ ಗಂಡ ಐತಿ ಏನೇನು ಮಾತಾಡತ್ತಾರ್ರಿ, ಮತ್ತು ಅವ್ರಿಗೆ ಗೊತ್ತಾಗ್ಬಾರ್ದು ನೀವು ಡಾಕ್ಟ್ರ್ ಇಲ್ಲ ಅಂತ ಹೇಳಿ.
ಹೌದಾ? ನೋಡ್ಲಿ ಮತ್ತೆ ಹಾಕಿ ರುಬ್ಬ್ಯಾರ ಅಂತೀನಿ.
ಒಂದ್ ಸ್ವಲ್ಪ ಚಂದ ಮೇಂಟೈನ್ ಮಾಡ್ರಿ. ಹೆಂಗೆ ನೀವು ನಿಮ್ಮ ಕೈಲಿ ಆಗ್ಲಿಕ್ಕಂದ್ರೆ ನನಗೆ ಹೇಳ್ರಿ, ನಾ ಮೇಂಟೈನ್ ಮಾಡ್ತೀನಿ.
ನಿಂದ್ರ ಆಕಿನ್ ನನಗೆ ಆತದೆಲ್ಲ ಹೋಗ ಮಿಡಿ ಗಂಡಗೆ ಏನಪ್ಪ.
ಬರ್ರಿ, ಫೋನ್ ಬರ್ತೇನೆ ನೋಡ್ರಿ.
ಇಲ್ಲ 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 ಫೋನ್.
ಹೋಗು.
ಏನ್ ಹೋಗ್ ಹೋಗ್ ಅನ್ನಕತ್ತೀವ ನಿನ್ನ ಕಿಸಬಾಯಿ ದಾಸ. ಅವ ಏನಂದ ಗೊತ್ತೈತೇನ ನಿನಗ?
ಹಾ,
ಮಕ್ಕಳು ಮಾಡಿ ಕೊಡ್ತೀನಿ ಅಂದವ.
ನನ್ನ ಹೆಂಡತಿಗೆ ಮಕ್ಳು ಮಾಡ್ತಾನಂದ ನೋನ್ ಹಡ್ಸಿ ಮಗ ಒಯ್ದು ನಡಿ, ಚಡ್ಡಿ ಬಿಚ್ಚಿ ಹೊಡಿಲಿಕ್ಕೆ ಕೇಳ ಅವನಿಗೆ.
ಓ ನಡಿ,
ನಡಿ.
ಏ
ಓ ಏನಾಯ್ತ್ರಿ?
ಇಲ್ಲೇ ಇಲ್ಲೇ ಇದೆ.
ನನ್ನ ಹೆಂಡತಿಗೆ
ಬಿಡ್ಬೇಡ್ರಿ
ಹಿಂಗ್ಯಾಕೆ ಹಿಂಗ್ಯಾಕೆ
ಮಕ್ಳು ಮಾಡ್ತೀನಿ ಅಂತೀರಿ?
ಬಿಡ್ಬೇಡ್ರಿ.
ಹಿಂಗ್ಯಾಕೆ ಒಲೆ ಹಿಂಗ್ಯಾಕೆ ಏನಾಯ್ತು?
ಇಲ್ರಿ, ನನ್ನ ಹೆಂಡತಿಗೆ ಮಕ್ಳು ಮಾಡ್ತೀನಿ ಅನ್ನಕತ್ತೀರಿ.
ನಿನ್ ಹೆಂಡತಿ ಹೊಟ್ಟಿ ಬ್ಯಾನ ಅಂತ ಅಂದಲ್ಲ ಅದಕ್ಕಲ್ಲೇ
ಹಾ ರೀ, ನಿಂದ್ರಿ
ಹಾ ರೀ,
ಯಾಕೆ ಒಲೆ ಹಿಂಗ್ಯಾಕೆ ಮಾಡಕತ್ತಾನ?
ಏನು ಮಾಡತ್ರಿ?
ಇವ ಸುಳ್ಳು ಹೇಳಕತ್ತಾನ, ಬಿಡ್ಬೇಡ್ರಿ ಅವಂಗ.
ಹಾ ಏ ಚಡ್ಡಿ ಯಾಕೆ ಬಿಚ್ಚಿದವ?
ಏನು ಮಾಡತ್ರಿ? ಏನು ಏನು ಚಡ್ಡಿ ಹಾಕ್.
ಯಾರು ಖಣಲ್ಗ್ಯಾರ?
ಚಡ್ಡಿ ಯಾಕೆ ಬಿಚ್ಚಿದ?
ಎತ್ತಿಗೆ ಮುಖ ಮಾಡ್ತೀನಿ ತಗೋ.
ರೀ ಬರ್ರಿ ಇಲ್ಲಿ. ಇವ್ನ್ ಮಾರಿ.
ಡಾಕ್ಟರ್ ಸಾಹೇಬ್ರ.
ಏ ರೀ.
ಹೇಳ್ರಿ, ಏನಾಯ್ತು? ಏನಾಯ್ತು ಏನಾಯ್ತು?
ನಾ ಎಲ್ಲೇದಿನಿ?
ಇಲ್ಲೇ ರೀ ಡಾಕ್ಟರ್ ಸಾಹೇಬ್ರ, ನೆನಪಾರ್ದ್ರೇನು? ಏನಾಯ್ತು?
ಲೇ, ಆ ಸುಳೆ ಮಗ ಚಡ್ಡಿದಾಗ ಹೇತನ ಮಾಡಲಿ.
ಹಾಂ.
ಅವ ಚಡ್ಡಿ ವಾಸನೆ ಗಪ್ಪನ ಹಾರಾಗುತ್ತದ, ವಾಸನೆಗೆ ಮೂರ್ಛೆ ಬಿದ್ದಲೆ.
ಯಾವ್ದು ಈ ಚಡ್ಡಿ ರೀ? ಏನಾಯ್ತು ರೀ ಡಾಕ್ಟರ್ ಸಾಹೇಬ್ರ? ಹೇಳ್ರಿ ಡಾಕ್ಟರ್ ಸಾಹೇಬ್ರ, ಹೇಳ್ರಿ ಹೇಳ್ರಿ, ಏನಾಗಿಲ್ಲ ಹೇಳ್ರಿ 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 ಹೇಳ್ರಿ. ನೀರು ತರ್ಲೇನ್ರಿ?
ಮಗನ, ನಾ ಮೂರ್ಛೆ ಬಿದ್ದಿನಂತ ನಾ ಹೇಳಕತ್ತೀನಿ, ಆ ಚಡ್ಡಿ ವಾಸನೆ ತೋರಿಸ್ತೆ ಆ ಮಗನ ನನಗೆ.
ಹಾಂ.
ನೀ ಒಂದ್ ಸ್ವಲ್ಪ ನೋಡು ಮಗನ, ನನಗೆ ಹೇಳ್ತಿದ್ದಲ್ಲ ಹೆಂಗದ ಈಗ ಅದು ಗಪ್ಪು ನಾರಾಕುತ್ತದ.
ಏನಾಯ್ತು?
ಈ ಮಕ್ಳಿಗೆ ಬಿಡೋದ್ ಬೇಡ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ, ಕಾರ್ ಚಾವಿ ಹಿಡ್ಕೊ ಅಟ್ಟೆ.
ನಿನಗೆ ಎಷ್ಟು ಬಡ್ಕೊಂಡೆ, ಅವ್ರು ನೋಡಿದ್ರ ಹಂಗ ಕಾಣ್ತಾರ.
ಲೇ ಲೇ ಲೇ
ಇಲ್ಲ ಕಾರ್ ಬಿಡಂ ಬೇಡ.
ಹಾಂ.
ದೋಸ್ತ, ಎದ್ದೇಳು ಲೇ, ಕಂಪ್ಲೇಂಟ್ ಅಂತಾರಲೇ.
ಹಾ ಹ್ಮ್
ಲೇ, ಕಂಪ್ಲೇಂಟ್ ಅಂತಾರೆ, ಬ್ಯಾಡ ಬಾರ್ಲೆ, ಹೋಗ್ ಬಾ.
ಹಾಂ, ಕಂಪ್ಲೀಟ್ ಆತ.
ಹಾ, ಬಾರ್ಲೆ, ಏ ಕಾರ್ ಬೇಡ, ಒಮ್ಮೆ ಬೆಂಕಿ ಹಚ್ಚು
ಕಾರ್ ರೀ.
ನಡಿ ಬಾಣಿ ಇಲ್ಲೇ ಇರ್ಲಿ.
ಬಾರೋ ನಿನ್ನ ಅವನು ಓಡಿ ಬಾ. ನಡಿ ನಡಿ ನಡಿ, ಕಾರ್ ಬೆಂಕಿ ಹಚ್ಚು ಬಾ, ಮೊದಲು ಹೋಗ್ ಬಾ.
ಓ, ಕಾರ್ ರೀ.
ನಡಿ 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 ಒಲೆ.
ಕಾರ್ ರೀ.
ಏ ಕಾರ್ ಬೆಂಕಿ ಹಚ್ಚು ಒಲೆ, ಮೊದಲು ತಪ್ಸ್ಕೊಂಡ್ ಬಾ ಇಲ್ಲಿಂದ.
ಹಾಂ.
ನಡಿ ಹೋಗಂ ಬಾ.
ಬಾಗ್ಲ ಸುಳ್ಳ ಇದ್ ಮಾಡಿ ನಡಿ ಒಲೆ, ತಪ್ಸ್ಕೊಂಡ್ ಬಾ.
ಇಂದ್ರ ನನ್ ಚಡ್ಡಿ ಹಂಗೆ ಕಾರ್ ಚಾವಿ ತಗೋತೀನಿ.
ಹ್ಞೂ ಹ್ಞೂ, ತೋರಿ ತೋರಿ.
ತಗೋ, ನನ್ ಚಡ್ಡಿ ಹೆಂಗೈತಿ, ಕೆಲ್ಸಕ್ಕೆ ಹೆಂಗ್ ಬರ್ತೈತಿ?
ಏ ಇರೋದ್ ಹಾಕ್ರಿ, ಎಷ್ಟು ನಾರಾದತಿ, ಒಂದ್ ಸ್ವಲ್ಪ ನೀರ ಹಾಕ್ಬೇಕಿಲ್ಲ.
ಹ್ಮ್ ಸೇಫ್ಟಿ ಬೇಕಾಗ್ತದ ಅದು, ನಿನ್ಗೇನ್ ಗೊತ್ತಾಗ್ತದ? ನಡಿ ನಡಿ ತಗೊಂಡಿದ್ ನಡಿ, ಲಾಕ್ ಮಾಡ್ಬಿಡಮ್.
ನಡ್ರಿ. ಹಾ ಹಾ ರೀ,
ನಡಿ.
ಬರ್ರಿ ಹೋಗೋಣ, ಬರ್ರಿ ಬರ್ರಿ. ಈ ಚಡ್ಡಿ ಇಲ್ಲ ಇಲ್ಲೇನ್ರಿ?
ಎಲ್ಲಿ ಬೇಡ ನಡಿ.
ಮಾಡ್ರ
ತೆಗಿ ಚಾವಿ ತೆಗಿ ಪಟ್ನಿ.
ಹಾಗಾರೆ ಇಡ್ರಿ, ಇದನ್ನ ಇಡ್ರಿ. ಏನ್ರಿ?
ಚಡ್ಡಿ ವಾಸ ಏನ್ ಚಂದ ಐತಿ ಓ ಮಾರ.
ಅಯ್ಯ, ಅದು ಹೋಗ್ಲಿ ಬಿಡ್ರಿ.
ಹ್ಮ್
ಆ ಮುಂಜಾನೆ ನನಗ ಹೋಗೋ ಮುಂದೆ ಅಷ್ಟು ಹೊಟ್ಟೆ ಭಾಳ ಸಾಕೋತಿತ್ತಿಲ್ಲ.
ಹ್ಮ್
ಏನ್ ಕಾರ್ ಗಾಡಿ ಚಾವಿ ಕೊಟ್ರ ನೋಡ, ಅಗರಿ ನನ್ ಬ್ಯಾಣ್ದೆಲ್ಲ ಹೋಗ್ಬಿಡ್ತು ನೋಡ.
ಹ್ಮ್ ಹ್ಮ್
ಬರ್ರಿ ಬರ್ರಿ.
ವಾಸ ಬರೀ ಐತಿ ನೋಡ. ಅವ್ರ ಹೆಂಗ ಸುಂದ ಬಿದ್ರ ನನಗೆ ಗೊತ್ತಿಲ್ವ. ಹಂಗಾದ್ರ ದಿನ ಇದೇ ಉಡ್ಬೇಕಾಗ್ತದ.
ಹೌದ್ರಿ?
ಹ್ಮ್.
ನೀವು ಹೆಸ್ರು ವಾಸ್ ತಗೋರಿ ನೋಡಮ್ಮ.